ನೋಡಿ, ಮೊದಲಿಗೆ ಅಭ್ಯಾಸದಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಹೇಳಿದ್ದಾರೆ. ಹಿಲ್ಟನ್ ಹೆಡ್ ದ್ವೀಪ ಯಾವ ಸಾಗರದಲ್ಲಿದೆ? ನೋಡಿ, ಹಿಲ್ಟನ್ ಹೆಡ್ ದ್ವೀಪ ಅಂದ್ರೆ ಅದೊಂದು ನಡುಗಡ್ಡೆ, ಅಟ್ಲಾಂಟಿಕ್ ಸಾಗರದಲ್ಲಿದೆ. ಯಾವ ಸಾಗರದಲ್ಲಿದೆ? ಅಟ್ಲಾಂಟಿಕ್ ಸಾಗರದಲ್ಲಿದೆ. ಅಮೆರಿಕದಲ್ಲಿ ವಾಸವಾಗಿದ್ದ ಮೂಲ ನಿವಾಸಿಗಳನ್ನು ಏನೆನ್ನುತ್ತಾರೆ? ಅಮೆರಿಕದಲ್ಲಿ ವಾಸವಾಗಿದ್ದ ಮೂಲ ನಿವಾಸಿಗಳಿಗೆ ಅಮೇರಿಂಡಿಯನ್ನರು ಎನ್ನುವರು. ಅಮೇರಿಂಡಿಯನ್ನರು ಅಂತ ಅನ್ನುವರು. ಇವರು ಅಮೆರಿಕದಲ್ಲಿ ವಾಸವಾಗಿದ್ದಂತಹ ಮೂಲ ನಿವಾಸಿಗಳು. ನೋಡಿ, ಮುಂದಿನ ಪ್ರಶ್ನೆ, ಹಿಲ್ಟನ್ ಹೆಡ್ನಲ್ಲಿ ಬಂದಿಳಿಯುವ ಶ್ರೀಮಂತರ ಉಡುಗೆ ತೊಡುಗೆ ಹೇಗಿತ್ತು? ಹಿಲ್ಟನ್ ಹೆಡ್ನಲ್ಲಿ ಬಂದಿಳಿಯುವ ಶ್ರೀಮಂತರು ಬೂಟು, ಚಡ್ಡಿ, T shirt, cooling glass, skull cap ಹಾಕಿಕೊಂಡಿರುತ್ತಿದ್ದರು. ನೋಡಿ, ಹಿಲ್ಟನ್ ಹೆಡ್ನಲ್ಲಿ ಬಂದಿಳಿಯುವಂತಹ ಶ್ರೀಮಂತರು ಬೂಟು, ಚಡ್ಡಿ, T shirt, cooling glass, skull cap ಹಾಕೊಂಡಿರ್ತಿದ್ರು ಅಂತ ಲೇಖಕರು ಹೇಳ್ತಾರೆ. ನೋಡಿ, ನಮ್ಮ Edu all-rounder ಚಾನೆಲ್ ಮತ್ತು ಸಿರಿ ಮೊಬೈಲ್ ಸ್ಕೂಲ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಅನ್ನು ಆನ್ ಇಟ್ಕೊಳ್ಳಿ. ಅಂದ್ರೆ ನಿಮಗೆ ನೋಟಿಫಿಕೇಶನ್, ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ ಬಂದು ನಿಮಗೆ ವಿಡಿಯೋವನ್ನು ನೋಡಲಿಕ್ಕೆ ತುಂಬಾ ಸುಲಭ ಆಗ್ತದೆ. ಈಗ ಮುಂದಿನ ಪ್ರಶ್ನೆ ನೋಡೋಣ. ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಏನೇನು ಕ್ರೀಡೆಗಳನ್ನು ಆಯೋಜಿಸಲಾಗುತ್ತಿತ್ತು? ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಗಾಲ್ಫ್, ಬೋಟಿಂಗ್ ಹಾಗೂ ವಿವಿಧ ರೀತಿಯ ಕ್ರೀಡಾ ವಿನೋದಗಳನ್ನು ಆಯೋಜಿಸಲಾಗುತ್ತಿತ್ತು. ನೋಡಿ, ಪುಸ್ತಕದಲ್ಲಿ ಇಷ್ಟೇ ವಿವರ ನಮಗೆ ಲಭ್ಯವಾಗುವುದು. ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಗಾಲ್ಫ್ ಕ್ರೀಡೆ, ಬೋಟಿಂಗ್ ಹಾಗೂ ವಿವಿಧ ರೀತಿಯ ಕ್ರೀಡಾ ವಿನೋದಗಳನ್ನು ಆಯೋಜಿಸಲಾಗುತ್ತಿತ್ತು. ಕಡಲ ತಡಿಯ ಲೈಟ್ ಹೌಸ್ ಅನ್ನು ಏರಿದರೆ ಯಾವ ಚಿತ್ರಣವೂ ಕಾಣಸಿಗುತ್ತದೆ? ನೋಡಿ, ಕಡಲ ತಡಿ ಅಂತಂದ್ರೆ ಕಡಲ ದಂಡೆಯಲ್ಲಿರುವಂತಹ ಲೈಟ್ ಹೌಸ್ ಅನ್ನು ಏರಿದರೆ ನೋಡಿ, ದೂರದಿಂದ ಬರುವಂತಹ ಹಡಗುಗಳನ್ನು ಕಾಣಲಿಕ್ಕೆ ಸಮುದ್ರದ ಮಧ್ಯೆ ಎತ್ತರದ ಲೈಟ್ ಹೌಸ್ ಅಂತ ಮಾಡಿರ್ತಾರೆ. ಅಟ್ಲಾಂಟಿಕ್ ಮಹಾಸಾಗರ ಸಮುದ್ರದಲ್ಲಿ ಓಡಾಡುತ್ತಿದ್ದ ನೌಕೆಗಳು, ಕಡಲ ಕಾಗೆಗಳು, ನಮ್ಮ ಬಡ್ಡೆಗೆ ಬಂದಿಳಿಯುವಂತಹ ರೇವನ್ ಮೈನಾಗಳು, ಇವು ಒಂದು ಜಾತಿಯ ಹಕ್ಕಿಗಳು, ರೇವನ್ ಮೈನಾ ಇವೆಲ್ಲ ಗಳು ಕಾಣಸಿಗುತ್ತವೆ ಅಂತ. ಅಂದ್ರೆ ಆ ಲೈಟ್ ಹೌಸ್ ಅನ್ನು ಏರಿ ನಾವು ನಿಂತ್ರೆ ಇದೆಲ್ಲ ನೌಕೆಗಳು, ಕಡಲಕಾಯಿಗಳು, ನಮ್ಮ ಬಡ್ಡೆಗೆ ಬಂದಿಳಿಯುವಂತಹ ರೇವನ್ ಮೈನಾಗಳು ಕಾಣಸಿಗುತ್ತವೆ ಅಂತ ಲೇಖಕರು ಹೇಳ್ತಾರೆ. ಹಿಲ್ಟನ್ ಹೆಡ್ನಲ್ಲಿರುವ ಸ್ಮಾರಕ ಯಾವುದು? ನೋಡಿ, ಹಿಲ್ಟನ್ ಹೆಡ್ನಲ್ಲಿ ಇರುವ ಸ್ಮಾರಕ ಲಿಬರ್ಟಿ ಓಕ್ ಮರದ್ದಾಗಿದೆ ಅಥವಾ ಒಂದು ಹಳೆಯ ಓಕ್ ಮರದ್ದಾಗಿದೆ ಅಂತ ಬರೆದ್ರು ಕೂಡ ಬರ್ತದೆ. ಹಿಲ್ಟನ್ ಹೆಡ್ನಲ್ಲಿರುವಂತಹ ಸ್ಮಾರಕ ಒಂದು ಓಕ್ ಮರದ್ದು. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತಂದಿದ್ದಾರೆ. ಯುರೋಪಿಯನ್ನರು ಬಂದ ಮೇಲೆ ಏನೇನು ಬದಲಾವಣೆಗಳಾದವು? ನೋಡಿ, ಹಿಲ್ಟನ್ ಹೆಡ್ನಲ್ಲಿ ಯುರೋಪಿಯನ್ನರು ಬಂದ ಮೇಲೆ ಪ್ರಾಕೃತಿಕ ಸೌಂದರ್ಯ ಅಳಿಸಿ ಹೋಯಿತು. ಆ ಸ್ಥಳದಲ್ಲಿ ಸಿ ಬೀಚ್, ಹೋಟೆಲ್ಗಳು, ಸ್ಟೇ ಹೋಮ್ಗಳು, ಗಾಲ್ಫ್ ಕೋರ್ಸ್ಗಳು ಮತ್ತು ಲಕ್ಸುರಿ ಹೋಟೆಲ್ಗಳು ತಲೆ ಎತ್ತಿದವು. ನೋಡಿ, ಅಲ್ಲಿ ಏನೇನಾಯ್ತಂದ್ರೆ ಆ ಸ್ಥಳದಲ್ಲಿ ಸಿ ಬೀಚ್, ಹೋಟೆಲ್ಗಳು, ಸ್ಟೇ ಹೋಮ್ಗಳು, ಗಾಲ್ಫ್ ಕೋರ್ಸ್ಗಳು ಮತ್ತು ಲಕ್ಸುರಿ ಹೋಟೆಲ್ಗಳು ತಲೆ ಎತ್ತಿದವು.
ಹಿಲ್ಟನ್ ಹೆಡ್ ಮೊದಲು ಹೇಗಿತ್ತು ಅಂತ ಕೇಳಿದ್ದಾರೆ. ಹಿಲ್ಟನ್ ಹೆಡ್ ಮೊದಲು ಒಂದು ಸುಂದರ ದ್ವೀಪವಾಗಿತ್ತು. ಅಲ್ಲಿ ಪುರಾತನ ಸಸ್ಯ ಸಂಪತ್ತು, ಹಳೆಯ ಕಾಲದ ಹೊಂಡಗಳು, ಹಿನ್ನೀರಿನ ಕೋವುಗಳು, ಕಡಲ ತೀರದ ಸಸ್ಯಗಳು ಮತ್ತು ಕಾಡಿನ ಮರಗಳು ಇದ್ದವು. ಹಿಲ್ಟನ್ ಹೆಡ್ ಡ್ಯಾಮ್ ಸ್ಮಾರಕ ಮರದ ಬಗ್ಗೆ ವಿವರಿಸಿರಿ. ಅದು ಹಿಲ್ಟನ್ ಹೆಡ್ ಡ್ಯಾಮ್ ಅಲ್ಲಿದು ಹಿಲ್ಟನ್ ಹೆಡ್ ಸ್ಮಾರಕ ಮರದ ಬಗ್ಗೆ. ಅದು ಲಿಬರ್ಟಿ ಓಕ್ ಮರ. 50ರ ದಶಕದಲ್ಲಿ ಪರಿಸರ ರಕ್ಷಣೆಗಾಗಿ ಜನ ಒಗ್ಗೂಡಿ ಪಣ ತೊಟ್ಟಿದ್ದು ಈ ಮರದಲ್ಲಿಯೇ. ಇದು ಸಂರಕ್ಷಿತ ಜಾಗ, ದಯವಿಟ್ಟು ಕಟಕಟೆಯ ಒಳಗೆ ಪ್ರವೇಶಿಸಬೇಡಿ ಎನ್ನುವ ಫಲಕವನ್ನು ನೆಟ್ಟಿದ್ದರು. ನಂತರ ಈ ಮರದ ಸಾನ್ನಿಧ್ಯ ಎಷ್ಟು ಪ್ರಸಿದ್ಧವಾಯಿತು ಎಂದರೆ ಎಷ್ಟೋ ವಿವಾಹಗಳಾಗಿವೆ ಎಂದು ಲೇಖಕರು ಹೇಳ್ತಾರೆ. ನೋಡಿ, ಈ ಲಿಬರ್ಟಿ ಓಕ್ ಮರ ಅದು ಯಾರ ಸ್ಮಾರಕ ಅಂತಂದ್ರೆ ಲಿಬರ್ಟಿ ಓಕ್ ಮರ ಒಂದು ಹಳೆಯ ಓಕ್ ಮರದ ಸ್ಮಾರಕ ಅದು. 50ರ ದಶಕದಲ್ಲಿ ಪರಿಸರ ರಕ್ಷಣೆಗಾಗಿ ಜನ ಒಗ್ಗೂಡಿ ಪಣ ತೊಟ್ಟಿದ್ದು ಈ ಮರದಲ್ಲಿಯೇ. ಇದು ಸಂರಕ್ಷಿತ ಜಾಗ, ದಯವಿಟ್ಟು ಕಟಕಟೆಯ ಒಳಗೆ ಪ್ರವೇಶಿಸಬೇಡಿ ಅಂತ ಆ ಮರದ ಮುಂದೆ ಒಂದು ಫಲಕವನ್ನು ಕೂಡ ಹಾಕಿದ್ದಾರೆ. ನಂತರ ಈ ಮರದ ಸಾನ್ನಿಧ್ಯ ಅಂದ್ರೆ ಈ ಮರದ ನೆರಳಿನಲ್ಲಿ ಮರದ ಅಡಿಯಲ್ಲಿ ಅನೇಕ ವಿವಾಹಗಳಾಗಿವೆ, ಅಷ್ಟೊಂದು ಇದು ಪ್ರಸಿದ್ಧವಾಯಿತು ಅಂತ ಲೇಖಕರು ಹೇಳಿದ್ದಾರೆ. ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಏನೇನು ಕಟ್ಟಡಗಳು ನಿರ್ಮಾಣಗೊಂಡವು? ನೋಡಿ, ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಸಿ ಬೀಚ್ ಹೋಟೆಲ್ಗಳು, ಸ್ಟೇ ಹೋಮ್ಗಳು, ಗಾಲ್ಫ್ ಕೋರ್ಸ್ಗಳು, ರೆಸಾರ್ಟ್ಗಳು ಹೀಗೆ ಹಲವಾರು ಕಟ್ಟಡಗಳು ನಿರ್ಮಾಣಗೊಂಡವು. ಈ ಕಟ್ಟಡಗಳ ಜೊತೆಗೆ ರಸ್ತೆಗಳು, ಸೇತುವೆಗಳು ಕೂಡ ನಿರ್ಮಾಣವಾದವು. ಹಿಲ್ಟನ್ ಹೆಡ್ನಲ್ಲಿ ಪರಿಸರ ಹೋರಾಟ ಹೇಗೆ ಪ್ರಾರಂಭವಾಯಿತು? ಪುರಾತನ ಸಸ್ಯಗಳು, ಹಳೆಯ ಕಾಲದ ಹೊಂಡಗಳು, ಹಿನ್ನೀರಿನ ಕೋವುಗಳು, ಕಡಲ ತೀರದ ಸಸ್ಯಗಳು ಮತ್ತು ಕಾಡಿನ ಮರಗಳನ್ನು ಕಡಿದು ರೆಸಾರ್ಟ್, ಹೋಟೆಲ್ ಇತ್ಯಾದಿ ಮಾಡುವುದನ್ನು ಪರಿಸರ ಅಭಿಮಾನಿಗಳು ವಿರೋಧಿಸಿ ಚಳುವಳಿ ಆರಂಭಿಸಿದರು. ನೋಡಿ, ಚಳುವಳಿ ಯಾಕೆ ಆರಂಭವಾಯಿತು ಅನ್ನೋದನ್ನು ಹೇಳಬೇಕಾದ್ರೆ ಇದನ್ನು ನಾವು ಹಿನ್ನೆಲೆಯನ್ನು ಹೇಳಬೇಕಾಗ್ತದೆ. ಇವನ್ನೆಲ್ಲ ಕಡಿದು ರೆಸಾರ್ಟ್, ಹೋಟೆಲ್ ಇತ್ಯಾದಿ ಮಾಡುವುದನ್ನು ನೋಡಿ ಪರಿಸರ ಅಭಿಮಾನಿಗಳಿಗೆ ತುಂಬಾ ಬೇಜಾರಾಯಿತು. ಪರಿಸರ ಅಭಿಮಾನಿಗಳು ಅನ್ಬೋದು ಅಥವಾ ಪರ್ಯಾವರಣದ ಅಭಿಮಾನಿಗಳು ಅಂತಲೂ ನೀವು ಕರಿಬಹುದು. ವಿರೋಧಿಸಿ ಚಳುವಳಿ ಆರಂಭಿಸಿದರು. ದುಡ್ಡು ಮತ್ತು ದೌಲತ್ತುಗಳಿಂದ ಪರ್ಯಾವರಣದ ಚಳುವಳಿಗೆ ಮೊದಲು ಹಿನ್ನಡೆಯಾಯಿತು. ಈ ದುಡ್ಡಿದ್ದವರು ದೌಲತ್ತಿನಿಂದ ಕೂಡಿ ಇವರ ಚಳುವಳಿಗೆ ಮೊದಲಿಗೆ ಹಿನ್ನಡೆ ಆಯಿತು. ಆದ್ರೆ ನಂತರ ಏನಾಯ್ತು ಅಂದ್ರೆ ಕ್ರಮೇಣವಾಗಿ ಒಬ್ಬ ನೆಲದಲ್ಲಾಳಿ ಹಾಗೂ ಅಭಿಯಂತರರು ಅಂದ್ರೆ ಇಂಜಿನಿಯರು ಆಸಕ್ತಿ ತೋರಿ ತಾವು ಈ ಚಳುವಳಿಯಲ್ಲಿ ಸೇರ್ಕೊಂಡ್ರು. ಅಂದ್ರೆ ಇವ್ರು ಹೇಳೋದ್ರಲ್ಲಿ ನಿಜ ಇದೆ, ನಾವು ಪರಿಸರವನ್ನು ಹಾಳು ಮಾಡಬಾರ್ದು ಅಂತ ಕ್ರಮೇಣ ಅವ್ರಿಗೂ ಕೂಡ ಅನಿಸ್ತು. ಈ ನೆಲದಲ್ಲಾಳಿ ಮತ್ತು ಅಭಿಯಂತರರು, ಇಂಜಿನಿಯರ್ ಕೂಡ ಇವರ ಜೊತೆಗೆ ಚಳುವಳಿಯಲ್ಲಿ ಸೇರ್ಕೊಂಡ್ರು. ಕೊನೆಗೆ ಚಳುವಳಿ ಕೊನೆಗೆ ಯಶಸ್ವಿ ಆಯಿತು ಅಂತ. ಅಂದ್ರೆ ನಾವು ಈ ಪರಿಸರದ ಸೌಂದರ್ಯಕ್ಕೆ ಧಕ್ಕೆ ಬಾರದ ಹಾಗೆ ಈ ಕಟ್ಟಡಗಳನ್ನು ಕಟ್ಟಬಹುದು ಅಂತ ಅವರು ಅನ್ಕೊಂಡು ಪರಿಸರವನ್ನು ಕಾಯ್ದುಕೊಂಡು ಕೆಲಸಗಳನ್ನು ಮಾಡತೊಡಗಿದ್ರು. ವಿದ್ಯಾರ್ಥಿಗಳು, ನೇರವಾಗಿ ಪುಸ್ತಕದಿಂದ ತೆಗೆದುಕೊಂಡಿದ್ದೀನಿ ನೋಡಿ. ಬಿಟ್ಟ ಸ್ಥಳ ತುಂಬಿರಿ ಅಂತ ಬಂದಿದೆ. ಯುರೋಪಿಯನ್ನರ ಆಗಮನವಾದ ಮೇಲೆ ಅಮೇರಿಂಡಿಯನ್ನರ ಸಮುದಾಯವು ಅಭಿವೃದ್ಧಿ, ಶಿಕ್ಷಿತ, ಧೂಳಿಪಟ. ಏನು ಆಯಿತು? ಧೂಳಿಪಟ ಆಯಿತು. ಯುರೋಪಿಯನ್ನರ ಆಗಮನವಾದ ಮೇಲೆ ಅಮೇರಿಂಡಿಯನ್ನರ ಸಮುದಾಯವು ಧೂಳಿಪಟ ಆಯಿತು. ಅಟ್ಲಾಂಟಿಕ್ ಸಾಗರವು ಅಮೆರಿಕದ ಡ್ಯಾಶ್ ಭಾಗದಲ್ಲಿದೆ. ಅಟ್ಲಾಂಟಿಕ್ ಸಾಗರವು ಅಮೆರಿಕದ ಪೂರ್ವ ಭಾಗದಲ್ಲಿದೆ.
ವಿಧಿ ಇಲ್ಲದೆ ಕೊನೆಗೆ ಡ್ಯಾಶ್ ಮೊರೆ ಹೋಗಬೇಕಾಯಿತು. ನ್ಯಾಯಾಲಯದ ಮೊರೆ ಹೋಗಬೇಕಾಯಿತು. ಯಾವುದರ ಮೊರೆ ಹೋಗಬೇಕಾಯಿತು? ಧನಿಕರ, ಅಮೆರಿಕ ಅಧ್ಯಕ್ಷರ, ನ್ಯಾಯಾಲಯದ ಅಂತ ಕೊಟ್ಟಿದ್ದಾರೆ. ನ್ಯಾಯಾಲಯದ ಮೊರೆ ಹೋಗಬೇಕಾಗ್ತದೆ. ಕಟ್ಟಡಗಳಿಗೆ ತೋರುತ್ತಿದ್ದ ಅಭಿಯಂತರ ಶ್ರದ್ಧೆಯನ್ನೇ ಜನ ಪರಿಸರಕ್ಕೂ ನೀಡತೊಡಗಿದರು. ನೋಡಿ, ಕಟ್ಟಡಗಳಿಗೆ ಏನ್ ತೋರ್ತಾ ಇದ್ರು ಅದೇ ಶ್ರದ್ಧೆಯನ್ನು ಅಭಿಯಂತರರು ಜನ ಹೇಳುವಂತ ಪರಿಸರಕ್ಕೂ ಕೂಡ ನೀಡತೊಡಗಿದ್ರು. ಅಂದ್ರೆ ಅವರ ಮನಸ್ಸಿನಲ್ಲೂ ಕೂಡ ಬದಲಾವಣೆ ಆಯಿತು ಅಂತ. ದ್ವೀಪದ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಲು ಮೊದಲು ಎಲ್ಲರೂ ಸೇರಿ ಮಂತ್ರಾಲೋಚನೆ, ಜಾಥಾ, ಪ್ರತಿಭಟನೆ ಅಂತ ಕೊಟ್ಟಿದ್ದಾರೆ. ಏನ್ ನಡೆಸಿದ್ರು? ಮಂತ್ರಾಲೋಚನೆಯನ್ನು ನಡೆಸಿದರು. ಮಂತ್ರಾಲೋಚನೆ ನಡೆಸಿದರು. ಹೋರಾಟ ಮುಂದುವರೆದ ಬಳಿಕ ಹಿಲ್ಟನ್ ಹೆಡ್ ನಂದನವನದಂತೆ ಕಂಗೊಳಿಸಿತು. ಅಲ್ಲಿ ಜಾಗ ಇಲ್ಲ ಅಂತ ಸೈಡ್ ನಲ್ಲಿ ಬರೆದಿದ್ದೀನಿ ನೋಡಿ, ನಂದನವನದಂತೆ ಕಂಗೊಳಿಸತೊಡಗಿತು. ಇನ್ನು ವಿರುದ್ಧಾರ್ಥಕ ಶಬ್ದಗಳನ್ನು ಬರೆಯಿರಿ ಎಂದಿದ್ದಾರೆ. ಲಾಭ, ಆಗಮನ, ನಿರ್ಗಮನ ಅಂತ ಮಾದರಿ ಕೊಟ್ಟಿದ್ದಾರೆ. ಲಾಭ ಹಾನಿ, ಚುರುಕು ಮಂದ, ಪುರಾತನ ನವೀನ, ಪ್ರಸಿದ್ಧ ಸಾಮಾನ್ಯ, ಸಾಧಾರಣ ಶ್ರೇಷ್ಠ. ಹೀಗೆ ವಿರುದ್ಧಾರ್ಥಕಗಳನ್ನು ಬರೆದಿದ್ದು ನೋಡಿ. ಲಾಭ ಹಾನಿ, ಚುರುಕು ಮಂದ, ಪುರಾತನ ನವೀನ, ಪ್ರಸಿದ್ಧ ಸಾಮಾನ್ಯ, ಸಾಧಾರಣ ಶ್ರೇಷ್ಠ. ಇನ್ನು ಈ ಕೆಳಗಿನ ಪದಗಳನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಿರಿ ಎಂದರೆ ಭರಾಟೆ. ಈಗ ಎಲ್ಲ ಕಡೆ ಹಣದುಬ್ಬರದ ಭರಾಟೆ ನಡೆದಿದೆ. ಇದೇ ರೀತಿ ನೀವು ಯಾವುದೇ ಪದವನ್ನು ಮಾಡಬಹುದು, ವಾಕ್ಯವನ್ನು ರಚಿಸಬಹುದು. ಸುಧಾರಣೆ, ಜನಪ್ರತಿನಿಧಿಗಳು ತಮ್ಮ ಕ್ಷೇತ್ರದಲ್ಲಿ ಸುಧಾರಣೆಗಳನ್ನು ಮಾಡಬೇಕೆಂದು ಜನ ಬಯಸುತ್ತಾರೆ. ನೋಡಿ, ನಾವೆಲ್ಲ MLA MP ಅನ್ನು ಆರಿಸ್ತಿರ್ತೀವಿ, ಅವರು ನಮ್ಮ ಕ್ಷೇತ್ರದಲ್ಲಿ ಸುಧಾರಣೆಗಳನ್ನು ಮಾಡಬೇಕು ಅಂತ ಬಯಸ್ತೀವಿ. ಸಾರ್ವಭೌಮ, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಭಾಷೆ ಆಗಬೇಕು. ಇದು ನೋಡಿ, ಎಲ್ಲ ನಮ್ಮ ಕನ್ನಡಿಗರ ಬಯಕೆ, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಭಾಷೆ ಆಗಬೇಕು ಅಂತ. ಶ್ರೀಮಂತರು ದೌಲತ್ತು ತೋರಿಸದೆ ಬಡವರಿಗೆ ನೆರವಾಗಬೇಕು. ನೋಡಿ, ತಮ್ಮ ಭಿನ್ನಾಣವನ್ನು ತೋರಿಸದೆ ಬಡವರಿಗೆ ನೆರವಾಗಬೇಕು. ವೈದಾಟ, ರಮೇಶನಿಗೆ ಸರಿಯಾದ ಉತ್ತರ ತಿಳಿಯದೆ ಮನಸ್ಸಿನಲ್ಲಿ ಬಹಳ ವೈದಾಟವಾಯಿತು. ಪಣತೊಡು, ದುರ್ಯೋಧನನು ಪಾಂಡವರನ್ನು ಸೋಲಿಸಲು ಪಣ ತೊಡುವುದಾಗಿ ಹೇಳಿದನು. ನೋಡಿ, ಅವನಿಗೆ ಯುದ್ಧದಲ್ಲಿ ಒಪ್ಪಂದ ಮಾಡ್ಕೋ ಅಂತಂದ್ರೆ ಆತ ಮಾಡ್ಕೊಳ್ಳೋದಿಲ್ಲ, ಅವ್ರನ್ನ ಸೋಲಿಸೇ ತೀರ್ತೀನಿ ಅಂತ ಪಣ ತೊಡ್ತಾನೆ. ಅಭಿಮಾನಿ, ಸ್ವಾಮೀಜಿಗಳಿಗೆ ಬಹಳ ಜನ ಅಭಿಮಾನಿಗಳಿದ್ದಾರೆ. ನಿಮ್ಗೆ ಗೊತ್ತಿದೆ, ನಟರಿಗೆ ಅಭಿಮಾನಿಗಳಿರ್ತಾರೆ, ರಾಜಕಾರಣಿಗಳಿಗೆ ಅಭಿಮಾನಿಗಳಿರ್ತಾರೆ. ಯಾವುದಾದ್ರೂ ನೀವು ಬರೀಬಹುದು. ಶಶಿಧರ ವಿಶ್ವಾಮಿತ್ರ 1940ರಲ್ಲಿ ಮೈಸೂರಿನಲ್ಲಿ ಹುಟ್ಟಿದರು. ನೋಡಿ, ಕೃತಿಕಾರರ ಪರಿಚಯವನ್ನು ಸಣ್ಣದಾಗಿ ಪುಸ್ತಕದಲ್ಲಿ ಕೊಟ್ಟಿರೋದ್ರಿಂದ ನೇರವಾಗಿ ಅದನ್ನೇ ತೆಗೆದುಕೊಂಡಿದ್ದೇನೆ. 1940ರಲ್ಲಿ ಮೈಸೂರಿನಲ್ಲಿ ಹುಟ್ಟಿದರು. ಸೆಂಟ್ರಲ್ ಕಾಲೇಜಿನಲ್ಲಿ ಪದವೀಧರರಾದ ಮೇಲೆ ಭಾರತ ಸರ್ಕಾರದ ರಾಷ್ಟ್ರೀಯ ಕ್ಷಯರೋಗ ಸಂಸ್ಥೆಯಲ್ಲಿ ಸಂಶೋಧಕರಾಗಿ ವೃತ್ತಿ ಜೀವನ ಪ್ರಾರಂಭಿಸಿದರು. ಕ್ಷಯರೋಗಕ್ಕೆ ಸಂಬಂಧಿಸಿದ ವಿವಿಧ ಸಂಸ್ಥೆಗಳಲ್ಲಿ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಕಿಲ, ಪದಕುಸಿಯೇ ನೆಲವಿಹುದೆ, ಹಿಂದೂ ಧರ್ಮ, ಸೃಷ್ಟಿಯ ರಂಗವಲ್ಲಿ ಮುಂತಾದವು ಇವರ ಕೆಲವು ಪ್ರಕಟಿತ ಕೃತಿಗಳು. ನೋಡಿ, ಕೃತಿಗಳು ಅಂದಲ್ಲಿ ಕಿಲ, ಪದಕುಸಿಯೇ ನೆಲವಿಹುದೆ, ಹಿಂದೂ ಧರ್ಮ, ಸೃಷ್ಟಿಯ ರಂಗವಲ್ಲಿ ಅಂತ ಬರೀಬೇಕು. ಸಂಚಿ ಎಂಬ ಆತ್ಮಕಥೆಯನ್ನು ಕೂಡ ಇವರು ಬರೆದಿದ್ದಾರೆ. ಜನನ ಮೈಸೂರಿನಲ್ಲಿ 1940ರಲ್ಲಿ. ಇಲ್ಲಿಗೆ ಈ ಹಿಲ್ಟನ್ ಹೆಡ್ ಚಳವಳಿ ಪಾಠದ ಪ್ರಶ್ನೋತ್ತರಗಳು ಮುಗಿದವು.
ನಮ್ಮ Edu all-rounder ಚಾನಲ್ ಮತ್ತು ಇನ್ನೊಂದು ಚಾನಲ್ ಆದ ಸಿರಿ ಮೊಬೈಲ್ ಸ್ಕೂಲ್ ಚಾನಲ್ ಅನ್ನು ತಪ್ಪದೇ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ನಾವು ಮಾಡುವ ಕನ್ನಡ, ಹಿಂದಿ, ಇಂಗ್ಲಿಷ್, ಸಮಾಜ ವಿಜ್ಞಾನ ಇತ್ಯಾದಿ ಪಾಠಗಳನ್ನು ನೋಡಿ. ಎಲ್ಲರಿಗೂ ವಂದನೆಗಳು.